Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇವತ್ತು ಟೈಮ್ ಬಂದು ಹನ್ನೊಂದು ಮುಕ್ಕಾಲು ಆಗ್ತಾ ಬಂದಿದೆ. ಟೀ ಕೊಟ್ಟು ಬಂದೆ, ಅದೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಂದರೆ ನಿನ್ನೆನೇ ಎಲ್ಲ ತೋರಿಸಿದ್ನಲ್ಲ, ಹಾಗಾಗಿ ಹನ್ನೊಂದು ಗಂಟೆಗೆ ಒಂದು ಸಲ ಟೀ ಕೊಡೋದು, ಮತ್ತು ಸಂಜೆ ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ಒಂದು ಸಲ ಟೀ ಕೊಡೋದು. ಹಾಗಾಗಿ ಕೊಟ್ಟು ಬಂದೆ. ಇದು ನೋಡ್ತಾ ಇರ್ಬೋದು, ಇಷ್ಟು ದಿನ ಕೆಲಸ ನಿಲ್ಲಿಸಿದ್ವಲ್ಲ, ಹಾಗಾಗಿ ಫಿಲ್ಟ್ರ್ can ಇದೆಯಲ್ಲ, ಇದನ್ನು ತೊಳೆದೇ ಇಲ್ಲ, ಹಾಗೆ ಇಟ್ಟಿದ್ರು. ಅಲ್ಲಿ ಈಗ ನೀರು ಬೇರೆ ಬೇಕಲ್ಲ ಪಾಪ ಕುಡಿಯೋದಕ್ಕೆ, ಹಾಗಾಗಿ ಕ್ಯಾನ್ ತೊಳಿಬೇಕು. ನೋಡಿ ಕ್ಯಾನ್ ಸ್ಥಿತಿ ಯಾವ ಥರ ಆಗಿದೆ ಅಂತ. ಕ್ಯಾನ್ನ ತೊಗೊಂಡು ಬಂದಿದ್ದೀನಿ ಅಲ್ಲಿಂದ. ಇವಾಗ ಇದನ್ನು ತೊಳಿಬೇಕು. ತೊಳೆದು ಇಟ್ಟರೆ ಮತ್ತೆ ಮಧ್ಯಾಹ್ನ ಬಂದು ಅವರು ನೀರು ತೊಗೊಂಬಂದು ಅಲ್ಲಿ ಇಟ್ಕೊತಾರೆ, ಆವಾಗ ಸರಿ ಹೋಗುತ್ತೆ ಅವ್ರಿಗೆ ಕುಡಿಯೋದಕ್ಕೆ. ಈಗ ನೋಡಿದರೆ ನೋಡ್ತಾ ಇರ್ಬೋದು ನೀವು, ತುಂಬ ಬಿಸಿಲು. ಅದ್ರ ಬೇರೆ ಮೇಲ್ಗಡೆ ಕೆಲಸ ಮಾಡ್ತಾ ಇದ್ದಾರೆ. ಈ cyntax ಇಡಬೇಕಲ್ಲ, ಹಾಗಾಗಿ ಒಂದಿಷ್ಟು ಇಟ್ಟಿಗೆನ ಕಟ್ತಾ ಇದ್ದಾರೆ. ಅದಕ್ಕೆ cyntax ಇಡೋದಕ್ಕೆ ಸ್ಟ್ಯಾಂಡ್ ಕೂಡ ಸಿಗುತ್ತೆ, ಬಟ್ ನಾವು ಸ್ಟ್ಯಾಂಡನ್ನ ತೊಗೊಂಡಿಲ್ಲ. ಅದಕ್ಕೇನೋ ಒಂದು ಹದಿನೈದು ಸಾವಿರ ರೂಪಾಯಿನೋ ಹೇಳಿದ್ರಂತೆ, ಹಾಗಾಗಿ ಬೇಡ ಅದು ಅಂತ ಇಟ್ಟಿಗೆಯಲ್ಲೇ ಕಟ್ಟಿ ಅದ್ರ ಮೇಲೆ ಕಲ್ಲಿಟ್ಬಿಟ್ಟು ಅದ್ರ ಮೇಲೆ cyntax ಇಡ್ತಾರೆ. ಹಾಗಾಗಿ ಇವಾಗ ಅಲ್ಲಿ ಟೀ ಕೊಟ್ಟು ಬಂದಿದ್ದೀನಿ. ಹಾಗೆ ಮುಂದಿನ ಕೆಲಸ ಮಾಡ್ಕೋಬೇಕು. ಈ ಕ್ಯಾನ್ ಬೇರೆ ತೊಳೆದಿಡಬೇಕು ಅವ್ರು ಬರೋಷ್ಟರಲ್ಲಿ. ಹಾಗೆ ಆರೆಂಜ್ ಜ್ಯೂಸ್ ಮಾಡಿಕೊಂಡು ಒಯ್ಯಬೇಕು. ಆಮೇಲೆ ಒಂದು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಅಷ್ಟೊತ್ತಿಗೆ ಒಯ್ತೀನಿ. ಅಷ್ಟರೊಳಗೆ ಸ್ವಲ್ಪ ಅನ್ನ ಮತ್ತು ಸಾಂಬಾರೆಲ್ಲ ಬಿಸಿ ಮಾಡಿಟ್ಟರೆ ಮಧ್ಯಾಹ್ನ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಇಷ್ಟೇ, ಬನ್ನಿ ಆಮೇಲೆ ಸಿಗ್ತೀನಿ ನಿಮಗೆ. ಹೀರೋ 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 ಬಂದಂಗೆ ಬರ್ತೀಯಲ್ಲಪ್ಪಿ, ಯಾಕೆ ಬಂದೆ?
ಅನ್ನಕ ಯಾವಾಗ ಹೊತ್ತು ಹೊಟ್ಟೆ
ಹ್ಞೂ, ಯಾಕೆ
ಇಟ್ಟಿಗೆ ಮೇಲೆ ಹತ್ತು ಹತ್ತು
ಹೊಟ್ಟೆಸ್ತಾವ? ನಾನು ಯಾಕೆ ಇಷ್ಟೊತ್ತಾದರೂ ಬರಲಿಲ್ಲ ಅಂತ ಫೋನ್ ಮಾಡಿದೆ.
ಕಟ್ಟೋದು ಮುಗಿಸಿ ಹೋಗೋಣ ಅಂದ.
ಹ್ಞೂ, ಯಪ್ಪ, ನೀರು ಕುಡಿ.
ಬಿಸಿಲು ಅಂದ್ರೆ ಬಿಸಿಲು. ನೀ ಜ್ಯೂಸ್ ಮಾಡ್ಕೊಬರ್ತಾನೆ ಅಂದಿ.
ಕರೆಂಟೇ ಬರಲಿಲ್ಲ, ಕರೆಂಟ್ ಇನ್ನೂ ಬಂದಿಲ್ಲ, ಅದಕ್ಕೆ ಮಾಡಲಿಲ್ಲ. ನಾನು ವ್ಲಾಗ್ನಾಗೂ ಹೇಳಿದ್ದೆ ಜ್ಯೂಸ್ ಮಾಡ್ಕೊಂಡು ಹೋಗ್ಬೇಕು ಅಂತ, ಕರೆಂಟೇ ಬರಲಿಲ್ಲ.
ಎರಡೂವರೆ ಆಗೈತಿ, ಊಟಕ್ಕೆ ಹಾಕಪ್ಪಿ ಮೊದ್ಲ.
ಈಗ ಸಂಜೆ ನಾಲ್ಕು ಅಲ್ಲ ಐದು ಗಂಟೆ ಆಗ್ತಾ ಬಂದಿದೆ. ಇವಾಗ ರೆಡಿಯಾಗಿದ್ದೀನಿ, ಅಲ್ಲಿಗೆ ಹೋಗಿ ಟೀ ಕೊಟ್ಟು ಬರಬೇಕು. ಇವತ್ತು ಬರೀ ಟೀ ಅಷ್ಟೇ ಏನು ಒಯ್ಯೋದು, ಬೇರೆಯವ್ರು ಕೂಡ ಕೆಲ್ಸಕ್ಕೆ ಬಂದಿದ್ದಾರಲ್ಲ, ಹಾಗಾಗಿ ಸ್ವಲ್ಪ ಮಂಡಕ್ಕಿನೂ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅಲ್ಲಿ ಟೀಗಿಟ್ಟಿದ್ದೀನಿ. ಹಾಗೆ ಇಲ್ಲಿ ಮಂಡಕ್ಕಿ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ. ನೋಡಿ, ಮಂಡಕ್ಕಿ ಮಾಡಿದ್ದೀನಿ. ಮಂಡಕ್ಕಿ ಮಾಡೋದು ತೋರಿಸ್ಲಿಲ್ಲ ನಿಮಗೆ, ಯಾಕಂದರೆ ನಂದು ಟ್ರೈಪೋಡ್ ಇಲ್ಲ, ಹಾಗಾಗಿ ಟ್ರೈಪೋಡ್ ಮುರಿದೋಗಿದೆ. ಸ್ವಲ್ಪ ಟ್ರೈಪೋಡ್ ತಗೊಳೋವರೆಗೂ ಇದೇ ಥರ ನೋಡಿ, ಈ ಥರ ಮಂಡಕ್ಕಿ ಮಾಡಿದ್ದೀನಿ. ಅಲ್ಲಿ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಮಾಡಿಕೊಂಡು ಈಗ ಹೋಗಬೇಕು. ಬನ್ನಿ, ಸಿಗ್ತೀನಿ ನಿಮಗೆ.
ಹಾಂ, ಕೇಳಿ ಕೇಳಿ.
ಅಲ್ಲಿಂದ ಇವಾಗ ಬಂದ್ವಿ. ಯಜಮಾನ್ರು ರಸ್ತೆಗೆ ಹೋಗಿದ್ದಾರೆ. ಇವಾಗ ಇಲ್ಲಿ ಅಡುಗೆ ಮಾಡೋಕ್ಕೆ ಈ ಕಡೆ ಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ, ಮತ್ತು ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಬೇಳೆ ಸಾಂಬಾರು ಮತ್ತು ಅನ್ನ ಮಾಡಬೇಕು, ಅದ್ರ ಜೊತೆ ಮೊಟ್ಟೆನೂ ಬೇಯಕ್ಕೆ ಹಾಕಿದ್ದೀನಿ. ಇವಾಗ ಅಡುಗೆ ಮಾಡಿಕೊಂಡು ಊಟ ಮಾಡಿದ್ರೆ ಇವತ್ತಿನ ದಿನ ಕಂಪ್ಲೀಟ್ ಆಗುತ್ತೆ. ಹಾಗೆ ನಿನ್ನೆ ವಿಡಿಯೋಗೆ ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ದೀರಾ, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಯಜಮಾನ್ರಿಗೆ ಬಂದಿದ್ದ ತಕ್ಷಣ ಹೇಳಿದೆ, ಎಷ್ಟು ಚೆನ್ನಾಗಿ ಕಮೆಂಟ್ಸ್ಗಳನ್ನ ಮಾಡಿದ್ದಾರೆ ನೋಡು ಅಂತ. ಅವರು ಒಂದಿಷ್ಟು ಕಮೆಂಟ್ಸ್ನ ಓದಿ ಹೇಳಿದೆ. ಆಮೇಲೆ ಅರ್ಜೆಂಟ್ ಇತ್ತಲ್ಲ, ಹಂಗಾಗಿ ರಸ್ತೆಗೆ ಹೋದರು. ಆಮೇಲೆ ಬಂದು ನೋಡ್ತೀನಿ ಅಂಥೇಳಿ ತುಂಬ ಖುಷಿಪಟ್ಟರು ಅವರು ಕೂಡ. ಒಳ್ಳೊಳ್ಳೆ ಕಮೆಂಟ್ಸ್ನ ಮಾಡಿದ್ದೀರಾ, ಎಲ್ರಿಗೂ thanks. ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ಸಿಗ್ತೀನಿ.
ಹಿಂಗಾದ್ರ ಆಗುದಿಲ್ಲ ನೋಡಿ ಇದು. ಹೇಳಾಕತ್ತೇನ ನೋಡಿಲ್ಲ, ಇಲ್ಲಿದ್ದ ಅಂದ್ರ ಅವಂಗ ಬರಬ್ಬರಿ ಹೊಂದುದಿಲ್ಲ. ಹಿಂಗ ಲಪಡ ಮಾಡ್ತಾ.
ನೀ ಬಟ್ಟೆ ಸೆಳಬೇಕಾದ್ರೆ ಯಾಕೆ ಹುಷಿ ಹುಷಿ ಅಂತಿದೆ? ಮತ್ ನೀವು ಬಟ್ಟೆ ಸೆಳಬೇಕಾದ್ರೆ ಅಲ್ಲಿ ಅಷ್ಟೇ ಹುಷಿ ಹುಷಿ ಅಂತಿಲ್ಲ ಹಂಗ. ಅವ ಅದು ರೂಢಿ ಇಲ್ಲಲ್ಲ, ರೂಢಿ ಬಿದ್ದೈತೆ. ಅಲ್ಲಿ ನಿಮ್ಮೂರ ಹೊಳೆ ಹೊಳೆ ಇಲ್ಲ ನಿಮ್ಮೂರ ಕಳ್ಳೆ ಹುಷಿ ಹುಷಿ ಅಂತಿದ.
ಹ್ಞೂ
ಇದು ಮಾಡಿಲ್ಲ.
ಚೆನ್ನಾಗೈತೆ ಚಿಕನ್. ಏನಾದ್ರ ಹೆಸರು?
ಚಿಕನ್
ಹೆಸರು ಗೊತ್ತಿಲ್ಲ.
ಡ್ರೈ.
ಕೊಟ್ಟರು ತಗೊಂಬಂದು.
ಇಲ್ಲ, Chicken dry.
Chicken dry.
ಹ್ಞೂ, ನಾ ತಿಂದಿದ್ಕ ಮತ್ತೆ ಬಿಟ್ಟು ತಿಂದನೇಲ್ಲಪ್ಪ, ಹೊಟ್ಟಿಗೆ ಹತ್ತಬಾರ್ದು ಅಂತ ಹತ್ತಿಲ್ಲ ಅಂತ ಹೇಳಿ ತಂದಿರೋದು.
ಹೌದಾ?
ಎಷ್ಟು ಉಣ್ಣು.
ನೀನು?
ನೀ ನಾನು ಅಲ್ಲಿ ಒಂದು ಹಾಫ್ ಕುಸ್ಕ ತಿಂದು ಬಂದೆ. ಚೆನ್ನಾಗೈತಾ?
ಹ್ಞೂ.
ಸುಮ್ಮನೆ ಇನ್ನೊಂದು ತೋರಿಸು.
ಏನು?
ಅದಕ್ಕೆ ಇದು ಕಟ್ ಮಾಡು, ಆಮೇಲೆ ತೋರಿಸ್ತೀನಿ.
ಅದ್ರಾಗೆ ತೋರಿಸ್ತೀನಿ, ಹೇಳು ಏನು.
ಈ ಕರೆಂಟಿಂದು ಇದಕ್ಕೂ ಸಾಮಾನು ತರಕ್ಕೂ ಇದ್ನಲ್ಲ, ಅದು ಅಂಗಡಿಯಾಗ ಕ್ಲಿಪ್ ಕೊಟ್ಟಿದ್ರಲ್ಲ, ಅದ್ರಾಗ ನಂದು ನಿಂದು ಹೆಸ್ರು ಬರ್ತಿತ್ತು.
ಹ್ಞೂ ಹ್ಞೂ
ಆ ಕ್ಲಿಪ್ ಒಳಗೆ ಜೋಡಿಸಿದ್ದೆ.
ಒಳ್ಳೆ ಕೆಲಸ ಮಾಡಿ. ಕ್ಲಿಪ್ಪು ಜೋಡ್ಸೋಕೆ ಕೊಟ್ಟಿದ್ರ ನಿನಗೆ ಅವರು? ಕರೆಂಟಿನ ಸಾಮಾನು ಅಂದ್ರೊಳಗೆ ಜೋಡಿಸಿದ್ಯಾ?
ಹ್ಞೂ, ಇನ್ನು ಈ ಕ್ಲಿಪ್ಗಳು.
ಹ್ಞೂ.
ನೆಕ್ಸ್ಟ್ ಇನ್ನೊಂದು ಐತೆ ಅದ್ರಾಗ.
ಸಾಮಾನು ತರೋಕ್ಕೆ ಅಂತ ಹೋಗಿದ್ದೆ ಏನು ಅದನ್ನು ಜೋಡ್ಸೋಕ್ಕೆ ಅಂತ ಹೋಗಿದ್ದೆ?
ಏ ಒಂದೂವರೆ ಗಂಟೆ ಆತಲ್ಲೇ.
ಹಾಂ.
ಕುಂತಿ ಕುಂತಿ ಬೇಜಾರಾಗದನು. ಹ್ಞೂ, ಇದು ಅಂಗಡಿದ. ನಾವು ಹೋಗಿರೋ ಅಂಗಡಿ.
ಹ್ಞೂ, ಅಂಗಡಿ.
ಇನ್ನೊಂದು ಡೋರಿನೂ ಇದಾವೆ ಚಿತ್ರ. ನಾನು ಆಮೇಲೆ ತೋರಿಸ್ತೀನಿ.